Praise the Lord. ಯೇಸುವಿನ ಮಧುರವುಳ್ಳ ನಾಮದಲ್ಲಿ ನಾನು ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಲ್ಲೂ ಪ್ರೀತಿ ಕೃಪೆಯು ನಿಮಗೆ ಉಂಟಾಗಲಿ. ಈ ದಿನದ ದೇವರ ವಚನ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತು ಹನ್ನೊಂದು. ಆಮೇನ್, ಹಾಲೆಲೂಯ. ಕಡೆಯ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಹಾಲೆಲೂಯ. ನಾವು ಪ್ರತಿದಿನ ಏನು ಮಾಡಬೇಕಂದ್ರೆ, ನಾವು ಹೇಗೆ ಮೊಬೈಲ್ ಚಾರ್ಜ್ ಮಾಡ್ಕೊಳ್ತೀವೋ ಅದೇ ಪ್ರಕಾರವಾಗಿ ಕರ್ತನಲ್ಲಿ ನಾವು ಚಾರ್ಜ್ ಆಗಬೇಕು. ನಾವು ಕರ್ತನಲ್ಲಿ ನಾವು ಬಲಗೊಳ್ಳಬೇಕು. ಕರ್ತನಲ್ಲಿ ನಾವು ಆ ಒಂದು ಶಕ್ತಿಯನ್ನು ಹೊಂದಿಕೊಳ್ಳಬೇಕು. ಯಾಕೆಂದರೆ ಈ ಲೋಕದಲ್ಲಿರುವಂಥ ಎಲ್ಲ ಅಡಗಿಸುವಂಥ ದುರಾತ್ಮನ ಕಾರ್ಯಗಳು, ಅನೇಕ ಒಂದು ಹೋರಾಟಗಳು ನಮ್ಮನ್ನು ಆವರಿಸುವಾಗ ದೇವರ ಕಾರ್ಯಗಳು ನಮ್ಮಲ್ಲಿ ಲೈಫ್ ನಡೆಯಲ್ಲ. ಅದಕ್ಕೆ ಹೇಳ್ತಾರೆ, ವಚನಗಳಿಗೆ ಸಮಯ ಕೊಡಿ, ದೇವರ ವಾಕ್ಯವನ್ನು ನಂಬಿ, ದೇವರನ್ನು ಆರಾಧಿಸಿ, ಸ್ತುತಿಸಿ, ಕೊಂಡಾಡಿರಿ. ಯಾವಾಗಲೂ ನೀವು ಕರ್ತನನ್ನು ಕೊಂಡಾಡಿದರೆ ಆತನೊಳಗಡೆ ಸಂತೋಷವು ಉಂಟಾಗುತ್ತೆ. ಹಾಲೆಲೂಯ. ದೇವರು ತಾನೇ ಅದ್ಭುತ ಮಾಡಲಿ. ನೀವು ಪ್ರತಿದಿನವೂ ಆತನ ಶಕ್ತಿಯನ್ನು ಹೊಂದಿಕೊಳ್ಬೇಕೆಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಕಟಣೆ ಹೀಗೆ ಹೇಳ್ತೇವೆ, ದೇವರನ್ನು ಆರಾಧಿಸುವವನು ಹೇಗಿರ್ತಾನೆ, ಹೇಗೆ ಆತನ ಮಹಿಮೆಯಲ್ಲಿ ಹೊಂದ್ಕೊಳ್ತಾನೆ ಅಂದರೆ ಆತನು ಜೀವಿಸುವ ಆತನಾಗಿದ್ದಾನೆ. ಹಾಲೆಲೂಯ. ಆತನನ್ನು ಆರಾಧಿಸುವವರು ಜೀವವುಳ್ಳ ದೇವರನ್ನು ಕೊಂಡಾಡುವರಾಗಿ ಇರುವವರು ದೇವರು ಅವರು ಸನ್ನಿಧಾನದಲ್ಲಿ ವಾಸ ಮಾಡ್ತಾರೆ. ಆಮೇನ್, ಹಾಲೆಲೂಯ. ಹೇಗೆಂದರೆ, ಕರ್ತನೇ ನಮ್ಮ ದೇವರು, ನೀನು ಪ್ರಭಾವದ ಮಾನವನು ಬಲಗಳನ್ನು ಹೊಂದುವುದಕ್ಕೆ ಯೋಗ್ಯನಾಗಿದೆ, ಸಮಸ್ತವನ್ನು ಸೃಷ್ಟಿಸಿದಾತನಾಗಿದೆ. ಸಮಸ್ತವನ್ನು ಸೃಷ್ಟಿಸಿದಂಥ ದೇವರು ನಮ್ಮ ಸಂಗಡ ಇದ್ದಾರೆ. ಹಾಲೆಲೂಯ. ಎಲ್ಲವೂ ಆತನ ಚಿತ್ತದಿಂದಲೇ ನೆ ಇದ್ದವು, ನಿನ್ನ ಚಿತ್ತದಿಂದಲೇ ನಿರ್ಮಿತವಾದದು ಎಂದು ಹೇಳುತ್ತಾ ಯುಗ ಯುಗಾಂತರಗಳಲ್ಲಿ ಜೀವಿಸುವಂಥ ದೇವರಿಗೆ ನಾವು ಆರಾಧನೆ ಮಾಡೋಣ ಪ್ರಿಯರೇ. ಹಾಲೆಲೂಯ. ನೀನು ಯಾವಾಗ ಬಾಯಿ ತೆರೆದು ಆರಾಧನೆ ಮಾಡ್ತೀರೋ ಅದು ಎಲ್ಲವೂ ಕೂಡ ದೇವರು ತಾನೇ ಅದ್ಭುತ ಮಾಡ್ತಾರೆ. ಹಾಲೆಲೂಯ. ಎಷ್ಟು ಜನ ನಂಬ್ತೀರೋ, ನಾವು ಪ್ರತಿದಿನ ದೇವರ ಶಕ್ತಿಯನ್ನು, ದೇವರ ಕಾರ್ಯಗಳನ್ನು ವಾಕ್ಯದಿಂದ ನಾವು ಹೊಂದ್ಕೊಳ್ತಾ ಇದ್ದೀವಿ ಎಂಬುದಾಗಿ. ಹಾಲೆಲೂಯ. ನೀವು ಹೇಳುವುದಾದರೆ ನಿಮಗಾಗಿ ನಾನು ಪ್ರಾರ್ಥನೆ ಮಾಡುವಳಾಗ್ತೇನೆ. ಖಂಡಿತವಾಗಿಯೂ ದೇವರು ತಾನೇ ನಿಮ್ಮ ಲೈಫಲ್ಲಿ ಅದ್ಭುತ ಮಾಡಲಿ. ಬನ್ನಿ, ನಮ್ಮ ದೇವರಿಗೆ ಯುಗ ಯುಗಾಂತರಗಳಲ್ಲಿ ಜೀವಿಸುವಂಥ ದೇವರನ್ನು ಆರಾಧನೆ ಮಾಡೋಣ. ನಾವು ಆರಾಧನೆ ಮಾಡೋದು ಕಲ್ಲಲ್ಲ, ಮಣ್ಣಲ್ಲ, ಗಿಡವಲ್ಲ, ಒಂದು ಅಸ್ ಪ್ರಾಣಿ ಪಕ್ಷಿಗಳಲ್ಲ. ನಮ್ಮ ದೇವರು ಜೀವಿಸುವಂಥ ದೇವರು. ಆಮೇನ್. ಮಹಿಮೆಯ ಅರಸನೇ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೇ ನಿನ್ನ ನಿತ್ಯವೂ ಆರಾಧಿಸುವೆ. ಮಹಿಮೆಯ ಅರಸನೇ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೇ ನಿನ್ನ ನಿತ್ಯವೂ ಆರಾಧಿಸುವೆ. ಯೇಸುವೇ ನಿನ್ನ ಸ್ತುತಿಸುವೆನು, ರಾಜನೇ ನಿನ್ನ ಆರಾಧಿಸುವೆನು. ಯೇಸುವೇ ನಿನ್ನ ಸ್ತುತಿಸುವೆನು, ರಾಜನೇ ನಿನ್ನ ಆರಾಧಿಸುವೆನು. ಮಹಿಮೆಯ ಅರಸನೇ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೇ ನಿನ್ನ ನಿತ್ಯವೂ ಆರಾಧಿಸುವೆ. ಹಲ್ಲೆಲೂಯಾ. ಕೃಪೆಯಲ್ಲಿ ಐಶ್ವರ್ಯವೇ ನಿನ್ನನ್ನೇ ಆರಾಧಿಸುವೆ, ಸರ್ವವನ್ನು ಆಳುವವನೇ ನಿನ್ನನ್ನೇ ಆರಾಧಿಸುವೆ. ನನ್ನೊಟ್ಟಿಗೆ ನೀವು ಕೂಡ ಆರಾಧನೆ ಮಾಡಿ ಪ್ರಿಯರೇ. ಹಲ್ಲೆಲೂಯಾ. ಕೃಪೆಯಲ್ಲಿ ಐಶ್ವರ್ಯವೇ ನಿನ್ನನ್ನೇ ಆರಾಧಿಸುವೆ, ಸರ್ವವನ್ನು ಆಳುವವನೇ ನಿನ್ನನ್ನೇ ಆರಾಧಿಸುವೆ. ನನ್ನಾಯ ರಕ್ಷಕನೇ ನಿಮ್ಮನ್ನೇ ಆರಾಧಿಸುವೆ, ನನ್ನಾಯ ಜೊತೆಗಾರನೇ ನಿಮ್ಮನ್ನೇ ಆರಾಧಿಸುವೆ. ಮಹಿಮೆಯ ಅರಸನೇ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೇ ನಿನ್ನ ನಿತ್ಯವೂ ಆರಾಧಿಸುವೆ. ಹಲ್ಲೆಲೂಯಾ. ಉನ್ನತ ದೇವರು ನಮ್ಮ ಸಂಗಡ ಜೀವಿಸುವಾತನಾಗಿದ್ದಾರೆ. ಆಮೇನ್. ಹಲ್ಲೆಲೂಯಾ. ಆತನು ಪರಿಶುದ್ಧನು, ಪರಿಶುದ್ಧನು, ಉನ್ನತೋನ್ನತನಾಗಿ ಸಿಂಹಾಸನ ರೂಢನಾಗಿರುವ ಆತನಿಗೆ ನಾವು ಜಯಘೋಷವನ್ನು ಮಾಡೋಣ. ಹಲ್ಲೆಲೂಯಾ. ಉನ್ನತ ದೇವಾ ನೀನೇ, ನಿನ್ನನ್ನೇ ಆರಾಧಿಸುವೆ, ಪರಿಶುದ್ಧ ದೇವಾ ನೀನೇ, ನಿಮ್ಮನ್ನೇ ಆರಾಧಿಸುವೆ. ಉನ್ನತ ದೇವಾ ನೀನೇ, ನಿಮ್ಮನ್ನೇ ಆರಾಧಿಸುವೆ. ಪರಿಶುದ್ಧ ದೇವಾನಿನೇ ನಿಮ್ಮನ್ನೇ ಆರಾಧಿಸುವೆ, ಪಾಪದಿಂದ ಬಿಡಿಸಿರುವೆ, ನಿಮ್ಮನ್ನೇ ಆರಾಧಿಸುವೆ, ಪರಿಶುದ್ಧ ಮಾಡಿರುವೆ, ನಿಮ್ಮನ್ನೇ ಆರಾಧಿಸುವೆ, ಪಾಪದಿಂದ ಬಿಡಿಸಿರುವೆ, ನಿಮ್ಮನ್ನೇ ಆರಾಧಿಸುವೆ, ಪರಿಶುದ್ಧ ಮಾಡಿರುವೆ, ನಿಮ್ಮನ್ನೇ ಆರಾಧಿಸುವೆ. ಮಹಿಮೆಯ ಅರಸನೇ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೇ ನಿನ್ನ ನಿತ್ಯವೂ ಆರಾಧಿಸುವೆ. ಮಹಿಮೆಯ ಅರಸನೇ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೇ ನಿನ್ನ ನಿತ್ಯವೂ ಆರಾಧಿಸುವೆ. Thank you Holy Spirit, thank you Jesus. ಎಲ್ಲರೂ ಸೇರಿ ಹೇಳೋಣ. ಮಹಿಮೆಯ ಅರಸನೇ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೇ ನಿನ್ನ ನಿತ್ಯವೂ ಆರಾಧಿಸುವೆ. ಹಲ್ಲೆಲೂಯಾ. ಎಲ್ಲ ಮಹಿಮೆಯು ಘನವು ನಿನಗೆ ಸಲ್ಲಿಸುತ್ತೇನೆ ಅಪ್ಪ. ಡ್ಯಾಡಿ, ಯಾರೆಲ್ಲ ಕೇಳಿ ಹರಕೆ ಮಾಡಿ ಪ್ರಾರ್ಥಿಸ್ತೀರೋ ಅವರೆಲ್ಲರಿಗೂ ಬಿಡುಗಡೆಯು ಅದ್ಭುತವು ಈ ದಿನವೇ ಹಿಂದೆ ನೆರವೇರಲಿ, ಅವರಿಗೆ ಸಕ್ಸಸ್ಫುಲ್ ಆಗಲಿ ಯೇಸುವಿನ ನಾಮದಲ್ಲಿ. ಆಮೇನ್. Praise the Lord. ದೇವರು ನಿಮ್ಮ ಹೆಚ್ಚಾಗಿ ಆಶೀರ್ವದಿಸಲಿ. God bless you. Thank you.